ಇನ್ನೂ ಒಂದು ಗುಡ್ ನ್ಯೂಸ್ ಇದೆ, ಸೊ ಹೇಳ್ತೀನಿ ನಾನು. ಇದೇನಪ್ಪ ಗುಡ್ ನ್ಯೂಸ್ ಅಂತಂದರೆ ಆಲ್ರೆಡಿ ಹೇಳಿದಾರಲ್ಲ ಅಂತಂದರೆ ಅದಲ್ಲ, ಸೊ ಬೇರೆ ಹೇಳ್ತೀನಿ. ಗೈಸ್ ಬಂದರು ನೋಡಿ ನನ್ನ ಫ್ರೆಂಡ್ಸು.
ಹಾಯ್ ನೀತು.
ಸ್ಥಾನ ಇದು ಒಂದು ನಯಾ ನೀತಿ ಅಂತ ಐತೆ, ಹಿಂಗಲ್ಲ.
ಅದು ಈ ಬೆಡ್ ತಗೊಂಡು ಇಡ್ಬೇಕು.
ಗೈಸ್ ನಂಗಂತೂ ನಗಡಿ ನಗಡಿ ಇವ್ರೇನೋ ಡೆಲಿವರಿ ಟೈಮ್ಗೆ ಬಂದ್ಬಿಟ್ರೆ ಡೆಲಿವರಿನೇ ಮಾಡಿಸ್ಬಿಡ್ತಾರೆ. ಹೋಗ್ಬತ್ತೀಯಾ? ಟಾಟಾ. ಹಾಯ್ ಹೆಲೋ ಎಲ್ರಿಗೂ good morning, welcome back to Neethusanjuachar vlogs. ಏನಿವತ್ತು ಹ್ಯಾಪಿ ಹ್ಯಾಪಿಯಾಗಿ ನಿಮ್ಮನ್ನು welcome ಮಾಡ್ಕೋತಾ ಇದ್ದೀನಿ ಅಂತ ಅನ್ಕೋತಿದ್ದೀರಾ? ಸೊ ಇವತ್ತು ನನ್ನ ಫ್ರೆಂಡ್ ಬರ್ತಾ ಇದ್ದಾರೆ, ಹರ್ಷಿ ಮತ್ತು ಸಹನ ಬರ್ತಾ ಇರೋದು ನಮ್ಮ ಮನೆಗೆ. ಸೊ ಮೈಸೂರು ಮನೆಗೆ ಫ್ರೆಂಡ್ ಸರ್ಕಲಲ್ಲಿ ಯಾರೂ ಬಂದಿಲ್ಲ, ಸೊ ಅವರಿಬ್ಬರೇ ಬರ್ತಾ ಇರೋದು. ಸಂಜು ಫ್ರೆಂಡ್ಸ್ ಬಂದಿದ್ದಾರೆ, ಬಟ್ ನನ್ನ ಫ್ರೆಂಡ್ಸ್ ಯಾರೂ ಬಂದಿಲ್ಲ. ಸೊ ನಾನು ಎಲ್ಲ ಕೆಲಸ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ನಾನು ಫ್ರೈಡ್ ರೈಸ್ ಮಾಡಬೇಕು ಮತ್ತು ಜ್ಯೂಸ್ ಎಲ್ಲ ಲೋಟಕ್ಕೆ ಹಾಕಿ ಇಡಬೇಕು. ಅವ್ರು ಇಲ್ಲೇ ಇದ್ದಾರೆ, ಬೇಕ್ರಿಲಿ ಇದ್ದಾರಂತೆ, ಏನೋ ತಗೋತಾ ಇದ್ದಾರಂತೆ. ಅವ್ರು ಬಂದ ತಕ್ಷಣ ನಾನು ಬೇಗ ಫ್ರೈಡ್ ರೈಸ್ ಮಾಡಿ ಸರ್ವ್ ಮಾಡಬೇಕು. ಅವ್ರು ಬಂದಮೇಲೆ ನಾನು ತೋರಿಸ್ತೀನಿ. ಇವಾಗ ಬೇಗ ನಾನು ಈರುಳ್ಳಿ ಎಲ್ಲ ಇನ್ನೂ ಚಾಪ್ ಮಾಡಿಲ್ಲ, ಜಸ್ಟು ವೆಜಿಟೇಬಲ್ಸ್ ಅಷ್ಟೇ ಮಾಡಿರೋದು. ಸೊ ಬೇಗ ಬೇಗ ಮಾಡಬೇಕು. ನಾನು ಏನು ಬರ್ತಾರೆ, ಅವ್ರು ಬರೋದು ನಂಗೆ ಕಾಣಿಸುತ್ತೆ, ಯಾಕಂದರೆ ನಾನು ಡೈರೆಕ್ಟ್ ರೋಡಲ್ಲೇ ಬರೋದು. ಅವರು ಹೇಳಿದ್ದೀನಿ ಅದಕ್ಕೆ ಶಾರ್ಟ್ಕಟ್ ರೋಡಲ್ಲಿ ಬನ್ನಿ ಅಂತ. ಸೊ ಅವ್ರು ಕಾಲ್ ಮಾಡ್ತಾರೆ ಇವಾಗ. ನನಗೆ ವೀಡಿಯೋಸು ಜಾಸ್ತಿ ತೊಗೊಳೋದಕ್ಕೂ ಆಗಲ್ಲ ಕ್ಲಿಪ್ಪಿಂಗ್ಸು, ನನ್ ಆ್ಯಂಡ್ ನನಗೂ ಕೂಡ ಟೈಮ್ ಇಲ್ಲ. ಇನ್ನು ಇನ್ನೂ ನಾನು ಬಟ್ಟೆ ಕೂಡ ಪ್ಯಾಕ್ ಮಾಡಬೇಕು. ಅಂದರೆ ನಾನು ಕೂಡ ಅವ್ರ ಜೊತೆಲೇ ಹೋಗ್ತಾ ಇದ್ದೀನಿ ಕೆ ಆರ್ ನಗರ್ಗೆ, ಚೆಕಪ್ ಇದೆಯಲ್ಲ ಟ್ವೆಂಟಿ ಒನ್ಗೆ. ಸೊ ಹಾಗಾಗಿ ಆ್ಯಂಡ್ ಇನ್ನೊಂದು ಮೇಯ್ನ್ ಬಂದು ಇನ್ನೂ ಒಂದು ಗುಡ್ ನ್ಯೂಸ್ ಇದೆ, ಸೊ ಹೇಳ್ತೀನಿ ನಾನು ಹೋಗ್ತಾ ಹೋಗ್ತಾ. ಇದೇನಪ್ಪ ಗುಡ್ ನ್ಯೂಸ್ ಅಂತಂದರೆ ಆಲ್ರೆಡಿ ಹೇಳಿದಾರಲ್ಲ ಅಂತಂದರೆ ಅದಲ್ಲ, ಸೊ ಬೇರೆ ಹೇಳ್ತೀನಿ. ಸೊ ಅವ್ರು ಬಂದುಬಿಡಲಿ, ಆಮೇಲೆ ನಾನು ಹೇಳ್ತೀನಿ, ಓಕೆನಾ? ನಾನು ಬೇಗ ಮಾಡಿಬಿಡ್ತೀನಿ ಫ್ರೈಡ್ ರೈಸ್, ಬಂದ ತಕ್ಷಣ ತೋರಿಸ್ತೀನಿ. ಗೈಸ್ ಬಂದರು ನೋಡಿ ನನ್ನ ಫ್ರೆಂಡ್ಸು.
ಹಾಯ್ ನೀತು.
ಸ್ಥಾನ ಕಾಲೇಜ್ ಹುಡುಗಿ ಹೆಂಗೆ ಬಂದವಳು, ಏನೆಲ್ಲೋ ಕಾಲೇಜ್ಗೆ ಹೋಯ್ತವಳೆ ಅನ್ಕೋಬೇಕು ಇವಳನ್ನ.
ಅದೇ.
ಇವತ್ತು ಮಾರ್ಟಿಂದ ತಂದನಲ್ಲ, ಸೊ ಹೊಸ ಲೋಟ ಫಸ್ಟ್ ಟೈಮು ಜ್ಯೂಸ್ ಕುಡಿತಿರೋದು ಇವರೇನೆ ಈ ಲೋಟದಲ್ಲಿ. ಸೊ ಅವ್ರು ಬಂದರು ಅಂತಲೇ ಅವ್ರಿಗಾಗಿಯೇ ಓಪನ್ ಮಾಡಿದೆ ನಾನು ಈ ಬಾಕ್ಸ್ನ, ಅಂದರೆ ಲೋಟನ ಓಪನ್ ಮಾಡಿದೆ. ಸೊ ಅವ್ರು ಏನೇನೋ ಹೇಳ್ತಾಯಿದ್ರು, ಅದು ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ಸ್ ಅನಿಸ್ಬೋದು ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವಳಿಗೂ ಕೂಡ ಹರ್ಷಿಗೂ ಕೂಡ ಜ್ಯೂಸ್ ಕೊಡ್ಬೇಕು ಇವಾಗ. ಫಸ್ಟು ಸಹನಂಗೆ ಕೊಟ್ಟೆ, ಹರ್ಷಿ ಇನ್ನೂ ಕುತ್ಕೊಂಡಿಲ್ಲ, ಏನೋ ಹೇಳ್ತಾ ಇದ್ಲು ಅವಳು. ಗೈಸ್ ಹರ್ಷಿಗೆ ಜ್ಯೂಸ್ ಕೊಟ್ಟಿಲ್ಲ ಅಂತ ಅನ್ಬೇಡಿ, ಆಮೇಲೆ ಅವಳು ಆಲ್ರೆಡಿ ಹೇಳಿ ನೆನ್ಪಿಸಿದ್ಲು ನನಗೆ, ಹರ್ಷಿಗೂ ಕೊಟ್ಟಿದ್ದೀನಿ. ಸೊ ಅವ್ರು ತಿನ್ನಷ್ಟೊತ್ತಿಗೆ ಫ್ರೈಡ್ ರೈಸ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಟಿ ವಿ ಏನಾರು ನೋಡ್ತೀಯಾ?
ಓ ಗೈಸ್, ತುಂಬಾ ಶೆಕೆ ಆಯ್ತು ಗೈಸ್.
ಲೇ ನೋಡ್ತೀಯಾ ಟಿ ವಿ ಏನಾರ?
ಹಾಕು, ನೋಡ್ತೀವಿ.
ಗೈಸ್ ನಾನು ಅವ್ರ ಜೊತೆ ಮಾತಾಡ್ತಾ ನಿಂತಿದ್ರೆ ಇನ್ನು ಅಡುಗೆ ಮಾಡೋದಿಲ್ಲ ನಾನು ಅಂತ ಹೇಳಿ ನಾನು ಫ್ರೈಡ್ ರೈಸ್ ಮಾಡೋಣ ಅಂತ ಹೋದೆ. ಆ್ಯಂಡ್ ಇನ್ನೊಂದು, ನಾವು ಅಲ್ಲೇ ಚೆನ್ನಾಗೇ ಮಾತಾಡಿದ್ದು, ಬಟ್ ಏನಂತಂದರೆ ಟಿ ವಿ ಹಾಕಿದ್ನಲ್ಲ ಅದು ವಾಯ್ಸು ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಸಿಕ್ಕಾಪಟ್ಟೆ ಎಣ್ಣೆ ಆರ್ತಾಯಿತ್ತು ನಂಗಂಗೆ. ಅವಳು ಅದನ್ನೇ ಕೇಳ್ತಾಯಿದ್ಲು, ಖುಷಿನಾ ನಾನು ಬಂದಿರೋದು ನಿನಗೆ ಅಂತಂದ್ಲು. ಅದಕ್ಕೆ ನಾನು ಸ್ಟಾರ್ಟಿಂಗ್ ನೀನು ಈ ವಿಡಿಯೋ ನೋಡು, ನಾನು ಹ್ಯಾಪಿ ಹ್ಯಾಪಿಯಾಗಿಯೇ welcome ಮಾಡ್ಕೊಂಡಿದ್ದೀನಿ, ಫುಲ್ ಖುಷಿ ನನಗಂತೂ ಅಂತ. ಸೊ ಅವಳು ಕೂಡ ಅದನ್ನೇ ಹೇಳ್ತಾಯಿದ್ಲು.
ನನಗೆ ಕೇಕ್ ತಂದವ್ರೆ. ಸೊ ನಾನು ಇನ್ನೂ ಟಿಫನ್ ಏನೂ ತಿಂದಿರಲಿಲ್ಲ, ಅದಕ್ಕೆ ಇವಾಗ ತಿನ್ನುವಂತವ್ರೆ. ಸೊ ತಿನ್ಕೋತೀನಿ, ಹಂಗೆ ಅದು ಫ್ರೈಡ್ ರೈಸ್ ಆಯ್ತಾ ಇದೆ. ಸೊ ಈಚೆ ಸೆಲ್ಫಿ ತಗೋತವಳೆ.
ಬೇಗ ತಿನ್ನು, ಈಗ ಒಂದು ಗಂಟೆಗೆ ಊಟಕ್ಕೆ ಹೋಯ್ತಿದೆಯಲ್ಲ ನೀನು.
ಸೊ ನೋಡೋಣ, ಎಸ್ ಕೆಲಸ ಮಾಡ್ಕೊಂಡು ತಿನ್ನಲೇ ಇಲ್ಲ ನಾನು. ಕೇಕ್ ತಗೊಳ್ತೀನಿ ಬಾ.
ನಾನು ಬೆಳಿಗ್ಗೆ ಏನು ಟಿಫನ್ ಮಾಡಿರಲಿಲ್ಲ ಅಲ್ಲ, ಸೊ ಇವಾಗ ಬ ಟಿಫನ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೆ ನಾನು. ತರಕಾರಿ ಎಲ್ಲ ಜಾಸ್ತಿ ಹಾಕಿದ್ರೂ ಚೆಂದ ಫ್ರೈಡ್ ರೈಸ್ಗೆ. ನನಗೇನೋ ತರಕಾರಿ ಬಾಯಿಗೆ ಬಾಯಿಗೆ ಸಿಗ್ತಾ ಇರಬೇಕು, ಹಾಗಾಗಿ ನಾನು ತರಕಾರಿ ಜಾಸ್ತಿ ಹಾಕಿದ್ದೆ. ಸೊ ಕ್ಲೀನಾಗಿ ಇವಾಗ ಅದನ್ನು ಕ್ಲೀನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇನ್ನೂ ಮಸಾಲೆ ಪೌಡರ್ ಏನೂ ಹಾಕಿಲ್ಲ, ಸೊ ಇವಾಗ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅಂದರೆ ಫ್ರೈಡ್ ರೈಸ್ ಪೌಡರು ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಬಟ್ ಏನಂದರೆ ಅದು ಒನ್ ಟೈಮ್ ಅಷ್ಟೇ ಯೂಸ್ ಮಾಡೋದಕ್ಕಾಗೋದು. ನೆಕ್ಸ್ಟು ಟೈಮ್ ಯೂಸ್ ಮಾಡ್ತೀವಿ ಅಂತಂದರೆ ಸೆಕೆಂಡ್ ಟೈಮು ಅದು ಹಾಳಾಗುತ್ತೆ. ಸೊ ಹಾಗಾಗಿ ನಾನು ಅದನ್ನೇನು ಯೂಸ್ ಮಾಡಲ್ಲ. ಸೊ ನೋಡಿ, ಫೈನಲಿ ಎಲ್ಲ ರೆಡಿ ಆಯಿತು. ಸೊ ನಾನು ನ್ಯಾಚುರಲ್ಲಾಗೇ ಮಾಡ್ತೀನಿ, ವಿನಿಗರು ಸೋಯಾ ಸಾಸು ಯಾವುದೂ ಕೂಡ ಆ್ಯಡ್ ಮಾಡೋದಿಲ್ಲ ನಾನು. ಮುಂಚೆ ಎಲ್ಲ ಎಗ್ ರೈಸ್ಗೂ ಫ್ರೈಡ್ ರೈಸ್ಗೆ ಎರಡಕ್ಕೂ ಆ್ಯಡ್ ಮಾಡ್ತಿದ್ದೆ, ಬಟ್ ಇವಾಗ ಮಾಡಲ್ಲ.
ಟೊಮೊಟೊ ಉಪ್ಪುರ್ಕೆ ಅದು.
ಟೊಮೊಟೊದ ನೀನೇ ಹಾಕತ್ತೀನಿ, ನಂಗೆ ಬೇಡ.
ಯಾಕೆ ನಿತ್ಯ ಬಿಡ ಇದೆಲ್ಲ ಯಾಕೆ?
ಸನ ಗೈಸ್, ಇವಾಗ ನಾವು ಫ್ರೈಡ್ ರೈಸ್ ತಿಂತಾ ಇದ್ದೀವಿ, ತಿನ್ಕೊಂಡು ಹೋಯ್ತೀವಿ. ಸನ ಹೆಂಗೈತೆ
ಖಾರ.
ಸೂಪರ್, ನಿಜ ಸೂಪರ್ ಆಯಿತು.
ನಿಜ ಹೇಳು.
ಸ್ವಲ್ಪ ಖಾರ ಅದ ಅನಿಸ್ತದೆ.
ಅಲ್ಲೇ ಮತ್ತೆ ಇವಳು ಏನೂ ಇಲ್ಲ ಅಂದ್ಲು. ಅಲ್ಲ, ನಿನಗೆ ಖಾರನಾ? ನಿನಗೆ ಖಾರನಾ?
ನಂಗೆ ಖಾರ ಕಣಪ್ಪ, ಅವಳು ಖಾರ ಅದು ನಂಗೆ ಗೊತ್ತಿಲ್ಲ.
ವಾ, ನನಗೆ ಖಾರ ಬೇಕು.
ನಮಗೂ ಖಾರ ಬೇಕು.
ಕಿಟಕಿ ಬೆಳ್ಕಳು.
ಕಾಣಿಸ್ತಿದ್ಯಾ
ಹ್ಞೂ.
ಗೈಸ್? ಐಸ್ ಕ್ರೀಮು ಅರ್ಶಿ ಪಾತ್ರೆ ಬೆಳಕೊಡ್ತಾವಳೆ, ನನಗೆ ಹೆಲ್ಪ್ ಮಾಡ್ತಾವಳೆ. ಅರ್ಶಿಗೆ ಮತ್ತೆ ತೋರಿಸಿ ಸಹನಂಗೆ.
Thank you.
ನಾನು ಫ್ರೈಡ್ ರೈಸ್ನ ಖಾರ ಮಾಡಿಬಿಟ್ಟಿದ್ನಂತೆ ಪಾಪ ಸಹನ ಖಾರ ಖಾರ ಅಂತ ಇದ್ಲು, ಅಂದರೆ ಲೈಟಾಗಿ. ನನಗೇನು ಅನಿಸ್ಲಿಲ್ಲ, ನಂಗೆ ಅಷ್ಟು ಬೇಕು. ಸೊ ಸೊ ಐಸ್ ಕ್ರೀಮ್ ಕೊಡ್ತಾ ಇದ್ದೀನಿ.
ನೀನು ಎಂತ ನೋಡ್ಲಿ ಬಿಡು, ನಾನು ಐಸ್ ತಿನ್ನೋದೇ ಉಂಟು ತಾನೆ.
ಸನಾ
ನೋಡಿ ಗೈಸ್, ನಾನಂತೂ ತಿಂತಾ ಇದ್ದೀನಿ. ಏನು ತಿಂದೇ ಇರೋಳಂಗೆ ನಾಚ್ಕೋತಾವಳು ಅವಳು.
ಕೆಳಗಡೆ ಕೂತ್ಕಮ್ಮ, ಮುಚ್ಕೊಂಡು.
ಹ್ಞೂ.
ಏನ್ ಕಂಡೆ ಅನ್ಕೊ ಬಂದವಳು, ಏನ್ ಕಂಡೆ?
ನಿತ್ಯ ನೋಡೆ, ಬಂಗಾರ ಚಿನ್ನ ದಪ್ಪಗೆ ಮಾಡಿಸ್ಕೊಂಡಳು.
ಅರ್ಶಿನ
ಅವಳು ಅವೆಲ್ಲ ಅದು ಯಾನ ಇದ್ರೆ ತಾನೆ.
ಇದಕ್ಕೂ ಒಂದು ನಯ ನೀತಿ ಅಂತ ಐತೆ, ಹಿಂಗಲ್ಲ.
ಅದು ಈ ಬೆಡ್ತಾನೆ ಇಡಬೇಕು.
ಸುಮ್ಮನೆ ವಿಡಿಯೋ ಐತೈತಾನೆ, ಈ ಥರ ಎಲ್ಲ ಹೇಳ್ತೀಯಲ್ಲ. ಆಪಡೆ ಆಪಡು.
ನಿತ್ಯ ನಂಗೆ ಇಲ್ಲಿ ಇಡಮ್ಮ ಮೇಕೆ.
ಆಪಡು. ನಿಜ ನಂಗೆ ಆಗ್ಬೇಡ ನೀನು, ನನ್ನ ಗ್ಯಾರಂಟಿ ಅರ್ಶಿನ.
ಆಕೆ ನನ್ನ ನಾನೇನು ಬೇಜಾರು ಮಾಡ್ಕೊ.
ಹಿಡ್ಕೊ.
ತಗೊಮ್ಮ. ಏನ್ ಮಾಡ್ತೀನಿ?
ಕನ್ನಡಿಲಿ ಹೋಗಿ ನೋಡ್ತೀನಿ, ಹೇಳ್ತೀನಿ ನಾನು. ನೀನು ಬಂದಿದ್ದೆ ಬನ್ನಿ, ನಿಮಿಷ ಇರು, ಹೋಗ್ತೀನಿ. ಒಂದು ಸೆಕೆಂಡ್ ಇರು. ಗೈಸ್
ಇಂಥ ದೊಡ್ಡ ಬ್ಯಾಗ್ ಕೊಟ್ಟು
ಗೈಸ್ ಫೈನಲಿ ಹೊರಟು ಇವಾಗ ನಾವು. ನಂದೇನು ಲಗೇಜ್ ಇಲ್ಲ, ಬರೀ ಇದಷ್ಟೇ ವ್ಯಾನಿಟಿ ಬ್ಯಾಗ್ ಎತ್ಕೊಂಡಿದ್ದೀನಿ. ಅಂದರೆ ಏನದು ರಿಪೋರ್ಟ್ ಅಷ್ಟೇ ಇರೋದು. ಸೊ ಚೆಕಪ್ ಕೂಡ ಇರೋದ್ರಿಂದ. ಸಹನಾ ಸಹನಾ ಏನು
ನೋಡಿ, ಇವಳ್ದು ಪರ್ಸು ಒಬ್ಳದು, ಇನ್ನೊಬ್ಳು ಬೇಜಾರ್ ಮಾಡ್ಕೊತಾಳೆ ಅಂತ ಅವಳದು ಫ್ರೂಟ್ಸ್ಗಳು ಬ್ಯಾಗಲ್ಲ.
ಗಾಡಿ ಸಾರಿ, ನಂದು ಇನ್ನೊಂದು ಬ್ಯಾಗ್ ಇದೆ, ಅದು ಇವಳ ಬ್ಯಾಗ್ ಒಳಗೆ ಹಾಕಿದ್ದೀನಿ. ಅಂದರೆ ಫ್ರೂಟ್ಸು ನಮ್ಮ ಮನೆಯವ್ರು ಎತ್ಕೊಂಡು ಹೋಗು, ಫೋರ್ ಡೇಸ್ ಬರಲ್ವಲ್ಲ ಅಂತ ಅಂತ ಹೇಳಿದ್ರು, ಅದಕ್ಕೆ ತಗೊಬಿಟ್ಟಿದ್ದೀನಿ. ಇನ್ನೆಲ್ಲ ಹಾಳಾಗುತ್ತೆ ಇಲ್ಲಿ. ದಾಳಿಂಬೆ ಹಣ್ಣು ಚಿಕ್ಕ ಚಿಕ್ಕ ತಂದ್ರೇ ಸರಿ, ಅವು ದಪ್ಪ ದಪ್ಪ ತಂದ್ಬಿಟ್ಟವ್ರು ಎಲ್ಲ ಸುಮಾರು ಹೋಗೇ ಬಿಟ್ಟೈತೆ. ಹಾಗಾಗಿ ಎತ್ಕೊಂಡಿದ್ದೀನಿ ಅದನ್ನು. ಸಹನಾ, ನಮ್ಮ ಮನೆಗೆ ಬಂದು ಏನು ಅನಿಸ್ತು
ಖುಷಿ ಆಯ್ತು. ಒಂದ್ ಕಡೆ ಮನೆಗೆ ಹೇಳ್ಬಿಟ್ಟು ಬಂದಿಲ್ವಲ್ಲ ಫೀಲ್ ಐತೈತೆ, ಬೇಗ ಮನೆಗೆ ಹೋಗ್ಬೇಕು, ಯಾರಾದ್ರು ಬೈತಾರೆ ಅಂತ.
ಗೈಸ್? ಅಂದರೆ ಅವಳು ಮಕ್ಳನ್ನ ಬಿಟ್ಬಿಟ್ಟು ಬಂದವಳೆ, ಸೊ ಹಾಗಾಗಿ
ನಮ್ಮನೆಯವ್ರಿಗೆ ಗೊತ್ತು, ಯಜಮಾನ್ರಿಗೆ ಅತ್ತೆ ಗೊತ್ತಿಲ್ಲ ಅಷ್ಟೆ.
ಹಾಗಾಗಿ ಅಶಿ ಏನು ಅನ್ನಿಸ್ತು?
ತುಂಬಾ ಖುಷಿ ಆಯ್ತು.
ತುಂಬ ಖುಷಿ ಆಯಿತು.
ಇವಳು ನೋಡಿ ತುಂಬಾ ಖುಷಿ.
ಇನ್ನೇನ್ ಟೂ ಮಂತ್ ಮದ್ವೆ ಆಗಿ ಹೋಗ್ತೀನಲ್ಲ, ಅಷ್ಟ್ರಲ್ಲಿ ಬೇಗ ಬಂದ್ಬಿಟ್ನಲ್ಲ ಹಂಗಾಗಿ.
ಹಾಂ ಹೌದು ಗೈಸ್, ಆಮೇಲೆ ಕಳಿಸ್ತಾರೋ ಕಳಿಸಲ್ವೋ ಏನೋ ಗೊತ್ತಿಲ್ಲ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ನಾವು ಏನೂ ಹೇಳೋದಕ್ಕಾಗಲ್ಲ ಅವ್ರು ಕಳಿಸ್ತಾರೆ ಅಂತ. ಸೊ ಹೋಗ್ತಾ ಹೋಗ್ತಾ ನಾವು ಸ್ವಲ್ಪ ಮಾತಾಡಿದ್ರೆ ಗೊತ್ತಾಗುತ್ತೆ, ನೋಡಬೇಕು.
ಯಾಕೋ
ಗೈಸ್ ನಂಗಂತೂ ನಗಡಿ ನಗಡಿ ಇವ್ರೇನು ಡೆಲಿವರಿ ಟೈಮ್ಗೆ ಬಂದ್ಬಿಟ್ರೆ ಡೆಲಿವರಿನೇ ಮಾಡಿಸ್ಬಿಡ್ತಾರೆ. ಸದ್ಯ ನಂಗೆ ಈಗ ಡೆಲಿವರಿ ಟೈಮ್ ಅಲ್ಲ ಬದಿಕೊಂಡೆ ನಾನು.
ಬರ್ಬಾರ್ದ ನಾವು, ನಾವೇ ಮೇನ್ ಕಡೆ. ಡಾಕ್ಟ್ರಿಗಿಂತ ಹೆಚ್ಚಾಗಿ ಫ್ರೆಂಡ್ಸ್ ಇರ್ಬೇಕು ಮುಂದೆ ಫಸ್ಟು.
ನೀನೇ ಮಾಡ್ತೀಯ ಸಿಸರಿನು?
ಯಾ ಕುಯ್ದ್ಬಿಟ್ಟು ಮಾಡ್ತಾಳೆ ಅಲ್ಲ, ಡೌಟಾ? ನಗ್ಸಿ ನಗ್ಸಿ ನಾರ್ಮಲ್ನೇ ಮಾಡು.
ಪರವಾಗಿಲ್ಲ, ಬಸ್ಸೇನು ಅಷ್ಟೊಂದೇನು ರಶ್ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವೇ, ಫುಲ್ಲು ಖಾಲಿ ಖಾಲಿನೇ ಇದೆ ಬಸ್ಸು. ಸೊ ಮೂರು ಜನಕ್ಕೂ ಒಂದೇ ಕಡೆ ಸೀಟ್ ಸಿಕ್ತು, ಅದೊಂದು ಖುಷಿ ಆಯಿತು.
ಹೋಗ್ಬತ್ತೀಯಾ? ಟಾಟಾ.
ನಿಜವಾಗ್ಲೂ
ಈಗ ಸೈಲೆಂಟ್ ಆಗ್ಬಿಟ್ಟೆ, ಮಾತಾಡು.
ಲೇ, ನಾನು ಜಾಸ್ತಿ ಮಾತಾಡಲ್ಲ ಅಂತ ನೀನ್ ಗೊತ್ತಾನೆ ನಿತ್ಯ.
ಹಾ, ಒಂದು ವಿಡಿಯೋ ಇದೆ, ಅದನ್ನ ಆ್ಯಡ್ ಮಾಡ್ತೀನಿ, ಸೊ ಅವ್ರಿಗೆ ಗೊತ್ತಾಗುತ್ತೆ ಮಾತಾಡ್ತೀಯೋ ಮಾತಾಡಲ್ವಾ ಅಂತ.
ಬೇಡ ಬೇಡ ಕಣಮ್ಮ, ಆ್ಯಡ್ ಮಾಡಬೇಡ.
ಸಹನ ಒಬ್ಬಳೇ ಹೋಗ್ತಾಳೆ ಅಂತ ಹೇಳಿ ಅವಳನ್ನ ಬಸ್ ಹತ್ತಿಸಿ ನಾವಿವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಕೆ ಆರ್ ನಗರದಲ್ಲಿ ಹನುಮ ಜಯಂತಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ರು. ಸೊ ಅಲ್ಲಿ ಆಂಜನೇಯ ಎಲ್ಲ ಇಟ್ಟಿದ್ರು, ಅದನ್ನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ ನಾನು. ಆ್ಯಂಡ್ ಇನ್ನೊಂದು ಪ್ರಸಾದ ಕೂಡ ಮಾಡಿಸಿದ್ರು, ಅಂದರೆ ಅಲ್ಲೇ ಪ್ಲೇಟಲ್ಲಿ ಕೊಡೋದು ಅನಿಸುತ್ತೆ. ಅಲ್ಲಿ ನೋಡಿ ಪ್ರಸಾದ ಕೂಡ ಮಾಡಿಸ್ತಾಯಿದ್ರು. ನಾನು ಅದನ್ನೇ ಹರ್ಷಿಗೆ ಹೇಳ್ತಾ ಇದ್ದೆ, ಪರವಾಗಿಲ್ಲ ಈ ಸಲ ಗ್ರ್ಯಾಂಡಾಗಿ ಮಾಡಿಬಿಟ್ಟವ್ರೆ ಅಲ್ವಾ ಅಂತ.
ಈಗ ಕೊಡು.
ಅಲ್ಲಿಗೆ
ಗೈಸ್ ಸಹನ ಹೋದ್ಲು, ನಾನು ಹರ್ಷಿ ಮಾತ್ರ. ಈಗ ತಿನ್ಕೊಂಡು ಮನೆಗೆ ಹೋಗೋದೆ ನಾವು. ಗೈಸ್ ನಾನು ಹರ್ಷಿ ಮನೆಗೆ ಬಂದ್ವಿ. ಮನೆಗೆ ಬಂದು ಹರ್ಷಿ ನಾನು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಸೊ ಅವಳು ಹೋಟ್ಲು. ನಾನು ಇವಾಗ ಅಂದರೆ ಡ್ರೆಸ್ ಏನೂ ಚೇಂಜ್ ಮಾಡಲಿಲ್ಲ, ಜಸ್ಟ್ ಮುಖ ತೊಳೆದೆ ಅಷ್ಟೇ. ಚೇಂಜ್ ಮಾಡಬೇಕು ಇವಾಗ. ನಾನು ಒಂದು ಎರಡು ಜೊತೆ ಏನೋ ತಂದಿದ್ದೀನಿ, ಅಂದರೆ ಎರಡು ಪೇರ್ ತಂದಿದ್ದೀನಿ ಅಷ್ಟೇ ಡ್ರೆಸ್ಸು. ಅಡುಗೆ ಬಂದು ನಮ್ಮಮ್ಮ ಅವರು ಗೊತ್ತಿಲ್ಲ ಏನು ಮಾಡ್ತಾಯಿದ್ದಾರೆ ಅಂತ, ಮೊಟ್ಟೆ ಸಾರೇನೋ ಮಾಡ್ತಾಯಿದ್ದೀನಿ ಅಂತ ಅಂತ ಹೇಳಿದ್ರು. ಸೊ ಊಟ ಮಾಡಬೇಕು. ನಾನು ಮಧ್ಯಾಹ್ನ ಏನೂ ತಿಂದಿಲ್ಲ, ತುಂಬ ಹೊಟ್ಟೆ ಹಸಿತಾ ಇದೆ. ಯಾಕಂದರೆ ಬರಬೇಕಾದ್ರೆ ನಾನು ಫ್ರೈಡ್ ರೈಸ್ ಮಾಡಿದ್ನಲ್ಲ, ಸೊ ಅದನ್ನೇ ತಿನ್ಕೊಬಂದಿದ್ದು. ಮತ್ತು ಬಸ್ ಸ್ಟಾಪಲ್ಲಿ ಮತ್ತು ಇಲ್ಲಿಗೆ ಬಂದು ಗೋಲ್ಗುಪ್ಪ ಮತ್ತು ಬಸ್ ಸ್ಟಾಪಲ್ಲಿ ಪಾಪ್ಕಾರ್ನ್ ಏನೇನೋ ತೊಗೊಂಡು ತಿಂದ್ವಿ. ಅದು ಸ್ವಲ್ಪ ಪರವಾಗಿಲ್ಲ. ಬಂದೆ. ಮತ್ತು ಮಾವಿನಕಾಯಿ ಹುಡುಕ್ತೋ ಸಿಗಲಿಲ್ಲ ನಮ್ಗಲ್ಲಿ. ಮೈಸೂರಲ್ಲಿ ಬಸ್ ಮೂವ್ ಆದಮೇಲೆ ನೋಡ್ದೋ ನಾವು. ಕೆ ಆರ್ ನಗರದಲ್ಲಿ ಸಿಗುತ್ತೆ ಅಂತ ನಾನು, ಸಿಗಲ್ಲ ಅಂತ ಸಹನ ಬರೀ ವಾದ ಮಾಡ್ಕೊಂಡು ವಾದ ಮಾಡ್ಕೊಂಡು ಕೊನೆಗೂ ನಮ್ಗೆ ಅದು ನೆನಪೇ ಆಗಲಿಲ್ಲ. ಬರಬೇಕಾದ್ರೆ ನಾವು ನೋಡ್ದೋ, ನಮಗೂ ಏನು ಸಿಗಲಿಲ್ಲ. ಬರೀ ಗೋಲ್ಗುಪ್ಪ ತಿನ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ನಾಳೆ ಪಾಸ್ಬುಕ್ ಮಾಡಿಸ್ಬೇಕು ಮತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು. ಅವಾಗ ಸಿಕ್ಕಿದ್ರೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಾನು ನಿಮಗೆ ಈ ವ್ಲಾಗಲ್ಲಿ ಹೇಳಿದ್ದೆ, ನಾನು ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ. ಅಂದರೆ ಗುಡ್ ನ್ಯೂಸ್ ಅದು ನನಗೆ ಏನಂತಂದರೆ, ಅದೇ ಆ್ಯಡ್ಸೆನ್ಸ್ ಪಿನ್ ಬಂತಲ್ಲ, ಸೊ ಅದ್ರದ್ದು ಒಂದು ದೊಡ್ಡ ಸ್ಟೋರಿನೇ ಐತೆ. ನಾನು ಏನಕ್ಕೆ ಅಷ್ಟು ತಿಂಗಳಿಂದ ವೀಡಿಯೋಸ್ ಮಾಡ್ತಿಲ್ಲ, ವೀಡಿಯೋಸ್ ಇದ್ದರೂ ಎಡಿಟ್ ಆಗಿದ್ರು ಎಲ್ಲ ಡೌನ್ಲೋಡ್ ಆಗಿದ್ರು ಏನಕ್ಕೆ ಅಪ್ಲೋಡ್ ಮಾಡ್ತಿಲ್ಲ ಅಂತ ಅದೊಂದು ದೊಡ್ಡ ಸ್ಟೋರಿನೇ ಇದೆ. ಸೊ ನಾನು ಫ್ರೀ ಆದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ಮೈಸೂರಿಗೆ ಹೋದ್ಮೇಲೆ, ಇಲ್ಲ ಅಂತಂದರೆ ಇಲ್ಲೇ ಹೇಳ್ತೀನಿ. ಪಾಸ್ಬುಕ್ ಮಾಡಿಸ್ತಿರೋ ರೀಸನ್ ಬಂದು ನನಗೆ ಯೂಟ್ಯೂಬ್ಗೇನೆ ಮಾಡಿಸ್ತಾ ಇರೋದು. ಹಾಗೆ ಅಂದರೆ ಆ್ಯಡ್ಸೆನ್ಸ್ ಪಿನ್ ಬರ್ತಿದ್ದಂಗೆ ಬ್ಯಾಂಕ್ದು ಡೀಟೇಲ್ಸು ಕೂಡ ಎಲ್ಲ ಅಪ್ಡೇಟ್ ಮಾಡಬೇಕು. ಯೂಟ್ಯೂಬಲ್ಲಿ ಹೆಂಗೆ ಅಂತಂದರೆ ಶಿಫ್ಟ್ ಕೋಡ್ ಅಂತ ಕೇಳುತ್ತೆ. ಸೊ ಅದು ಬಂದು ನಾನು ಯೂಸ್ ಮಾಡ್ತಿರೋ ಬ್ಯಾಂಕ್ಗೆ ಇಲ್ಲ ಅಂದರೆ ನಾವು ಅವ್ರಿಗೆ ಕಾಲ್ ಸೆಂಟರ್ಗೆ ಕಾಲ್ ಮಾಡಿ ಕೇಳಬೇಕಂತೆ, ಬ್ಯಾಂಕ್ ಅವ್ರಿಗೆ ಕಾಲ್ ಮಾಡಿ. ನಾನು ಹಾಗೂ ಮೈಸೂರಲ್ಲಿ ಕೇಳೋಣ ಅಂದ್ಕೊಂಡೆ ಶಿಫ್ಟ್ ಕೋಡ್ ಹೇಳಿ ಅಂತ. ಸೊ ಹೇಳ್ತಾರಂತೆ ಅವರು, ಬ್ರ್ಯಾಂಚ್ನವ್ರಿಗೆ ಕಾಲ್ ಮಾಡಿಕೊಂಡು ಕೇಳಿ ಹೇಳ್ತಾರಂತೆ. ಸೊ ಕೇಳೋಣ ಅಂದ್ಕೊಂಡೆ. ಇನ್ನೊಂದು ನಂದು ಬ್ರ್ಯಾಂಚ್ ಬಂದು ಬೆಂಗಳೂರ್ದು. ಸೊ ನೋಡಬೇಕು, ಅದನ್ನೇ ಅವ್ರು ಹೆಡ್ ಆಫೀಸ್ಗೆ ಕಾಲ್ ಮಾಡಿ ಹೇಳ್ತಾರಂತೆ. ಸೊ ನೋಡೋಣ, ನಾನು ಆದರೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ನನಗೂ ಹೆಂಗಿದ್ರು ಇಲ್ಲಿ ಕೆ ಆರ್ ನಗರದ್ದು ಒಂದು ಬೇಕು. ನಂದು ಕೆ ಆರ್ ನಗರದ್ದು ಯಾವುದೂ ಪಾಸ್ಬುಕ್ ಇಲ್ಲ. ಅದು ಪಾಸ್ಬುಕ್ ಬಂದು ನಂದು ಕೆ ಮುಂಚೆ ಇತ್ತು ಕಾಲೇಜ್ಗೆ ಹೋಗ್ಬೇಕಾದ್ರೆ ಕರ್ನಾಟಕ ಬ್ಯಾಂಕು. ಸೊ ಅದು ಕ್ಲೋಸ್ ಆಗಿದೆ ಅಂತ ಅನ್ಕೋತೀನಿ, ಯಾಕಂದರೆ ಅವಾಗ ಯೂಸ್ ಮಾಡ್ತಿದ್ದು ಅದು. ಅದಾದಮೇಲೆ ನಾನು ಯಾವಾಗಲೂ ಯೂಸ್ ಮಾಡಿಲ್ಲ, ಅವಾಗ ಜಮಾನದಲ್ಲಿ ಯೂಸ್ ಮಾಡ್ತಾಯಿದ್ದಿದ್ದು, ಒಂದು six six seven years back use ಮಾಡಿದ್ದು. ಸೊ ಹಾಗಾಗಿ ಅದು ಚಾಲ್ತಿಯಲ್ಲಿ ಇರಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಮಾಡಿಸ್ಬೇಕು, ನಾಳೆ ಹೋಗಿ ಮಾಡಿಸ್ತೀನಿ. ಆ್ಯಂಡ್ ಇನ್ನೊಂದು ತಾಯಿ ಕಾರ್ಡ್ಗೂ ಕೂಡ ಕೇಳ್ತಾಯಿದ್ರು, ಸೊ ಅದಕ್ಕೂ ಕೂಡ ಬೇಕು. ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಮಾಡಿಸೋಣ ಅಂತ. ಸೊ ಅದಕ್ಕೆ ಶಿಫ್ಟ್ ಕೋಡು ಬರುತ್ತೆ ಅಂತ ಹೇಳಿದ್ರು. ಅಂದರೆ ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದೆ, ಶಿಫ್ಟ್ ಕೋಡು ಆರಾಮ್ಸಾಗಿ ನಾವು ತೊಗೋಬೋದು ಗೂಗಲಿಂದನೇ. ಸೊ ಎಲ್ಲ ಸರ್ಚ್ ಮಾಡಿದ್ದಕ್ಕೆ ಸಿಗುತ್ತೆ ಅಂತ ನೋಡಿದೆ. ಬಟ್ ನೋಡಿದ್ರೆ ಇವಾಗ ಅದು ಸಿಟಿ ಬಂದು ಮೈಸೂರು ತೊಗೋತಿಲ್ಲ, ಬೆಂಗಳೂರು ಕೇಳ್ತಾ ಇದೆ. ಸೊ ನೋಡಬೇಕು, ಅದನ್ನು ಕೇಳ್ತೀನಿ.
ನಾಳೆ ಹೋಗ್ತಿದ್ದಂಗೆ ಕೇಳ್ತೀನಿ, ಶಿಫ್ಟ್ ಕೋಡ್ ಹೇಳ್ತೀರಾ ಅಂತ. ಸೊ ಅವ್ರು ಹೇಳ್ತೀನಿ ಅಂತಂದರೆ ಮಾತ್ರ ನಾನು ಪಾಸ್ಬುಕ್ ಮಾಡಿಸ್ತೀನಿ, ಇಲ್ಲಾಂದರೆ ಮಾಡಿಸಲ್ಲ, ಬೇರೆ ಬ್ಯಾಂಕ್ನ ಚೂಸ್ ಮಾಡ್ತೀನಿ. ಸೊ ಕೆನರಾ ಬ್ಯಾಂಕ್ ಆದರೆ ಬೆಸ್ಟು. ಕೆನರಾ ಬ್ಯಾಂಕ್ದು ಶಿಫ್ಟ್ ಕೋಡ್ ಏನಿದೆ ಅದು ಆಲ್ರೆಡಿ ನನ್ನ ಹತ್ರ ಇದೆ. ಅಂದರೆ ಸಂಜುದ್ ಬಂದು ಕೆನರಾ ಬ್ಯಾಂಕು, ಸೊ ಹಾಗಾಗಿ ನನ್ನ ಹತ್ರ ಇದೆ. ಆ್ಯಂಡ್ ಇನ್ನೊಂದವ್ರು ಪಾಸ್ಬುಕ್ಕಲ್ಲೇ ಕೊಟ್ಟಿರ್ತಾರೆ ಅಂತ ಕೂಡ ಯಾರೋ ಹೇಳಿದ್ರು. ಸೊ ನೋಡಬೇಕು, ಆ ಕೆನರಾ ಬ್ಯಾಂಕುದು ಏನು ಮಾಡಿಸಿದ್ರೆ ಏನು ಪ್ರಾಬ್ಲಮ್ ಅಂದರೆ, ನಾನು ಯಾವುದೇ ಬ್ಯಾಂಕ್ ಮಾಡಿಸಿದ್ರು ಕೂಡ ಉಜ್ಜೀವನ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಕೆನರಾ ಯೂಸ್ ಮಾಡಲ್ಲ ಅಲ್ವಾ. ಸೊ ಅಲ್ಲಿ ಮಂತ್ಲಿ ಮಂತ್ಲಿ ಇಷ್ಟು ಚಾರ್ಜ್ ಅಂತ ಸುಮ್ಮನೆ ಕಟ್ ಮಾಡ್ತಾ ಇರ್ತಾರೆ, ಮತ್ತು ಸುಮ್ಮನೆ ಅದು ಹೋಗ್ತಾ ಇರಬೇಕು. ಏನಾದರೂ ಆಯಿತು ಅಂದರೆ ನಾವು ಅಲ್ಲಿಗೇ ಬರಬೇಕು, ಸುಮ್ಮನೆ ರಿಸ್ಕು ಅದು. ನಂದು ಉಜ್ಜೀವನ್ ಇಲ್ಲಿವರೆಗೂ ಏನಂದ್ರೆ ಏನೂ ಆಗಿಲ್ಲ. ಇದು ಪಿನ್ನೊಂದು ಮಾತ್ರ ಜನ್ರೇಟ್ ಮಾಡಬೇಕಿತ್ತು, ಅದನ್ನು ಬಿಟ್ಟರೆ ಅದ್ರ ಪ್ರಾಬ್ಲಮ್ ಅಂತ ಏನೂ ಆಗಿಲ್ಲ. ಆಮೇಲೆ ಅಲ್ಲಿ ಹೋದ ತಕ್ಷಣ ಬೇಗ ಸಾಲ್ವ್ ಮಾಡಿಕೊಡ್ತಾರೆ, ಯಾಕಂದರೆ ಜನ ಕಮ್ಮಿ ಇರ್ತಾರೆ. ಆ್ಯಂಡ್ ಇನ್ನೊಂದು ರೆಸ್ಪಾನ್ಸು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಬೆಂಗ್ಳೂರಿಗೆ ಹೋಗಿದ್ದಾಗೂ ಅಷ್ಟೇ, ಪಾಸ್ಬುಕ್ಕು ನಮ್ಗೊಂದು ಫೈವ್ ಮಿನಿಟ್ಸಲ್ಲೆಲ್ಲ ಪಾಸ್ಬುಕ್ ಕೊಟ್ಬಿಟ್ರು, ಪಾಸ್ಬುಕ್ಕು ಮತ್ತು with A T M. So ಹಾಗಾಗಿ ಅದು ನಮಗೆ ರಿಸ್ಕ್ ಇಲ್ಲ. ಕೆನರಾ ಬ್ಯಾಂಕಲ್ಲಿ ಸ್ವಲ್ಪ ವೆಯ್ಟ್ ಮಾಡಬೇಕು, ಅದೊಂದು ಸ್ವಲ್ಪ ಬೇಜಾರು. ಸೊ ನೋಡೋಣ ನಾಳೆ ಯಾವ್ದು ಮಾಡಿಸೋದು ಏನು ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಇವಾಗ ಊಟ ಮಾಡಬೇಕು, ಊಟ ಮಾಡಿಲ್ಲ. ಸೊ ಊಟ ಮಾಡಿ ಮಲ್ಕೊಳ್ಳೋದೇನೆ. ಸೊ ನನಗೂ ಬಸ್ಸಲ್ಲಿ ಬಂದಿದ್ನಲ್ಲ, ಸ್ವಲ್ಪ ಟಯರ್ಡ್ ಫೀಲ್ ಆಗಿದೆ. ಇನ್ ಆ್ಯಂಡ್ ಇನ್ನೊಂದು ಮೂರು ಸೀಟು ಸಹ ನಾನು ಹಿಡಿದ್ಲು, ಅಜ್ಜಿನೇನೋ ಕೂರಿಸ್ಕೊಂಡಿದ್ದು ಅಂದ್ಬಿಟ್ಟು ಫುಲ್ಲು ಇಕ್ಕಟ್ಟಾಗೋಯ್ತು. ಸೊ ಹಾಗಾಗಿ ನನಗೆ ಫುಲ್ಲು ಸೊಂಟ ಹೊಟ್ಟೆ ಎಲ್ಲ ಸ್ವಲ್ಪ ಲೈಟಾಗಿ ನೋಯ್ತೈತೆ. ಸೊ ಊಟ ಮಾಡಿ ಮಲ್ಕೊಳ್ಳೋದೇನೆ. ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.